ನಮಸ್ಕಾರ ಗೆಳೆಯರೇ, ಭಾರತ ಪಾಕ್ ಯುದ್ಧದಲ್ಲಿ ಚೀನಾ ಪಾಕಿಸ್ತಾನಕ್ಕೆ ಸಹಾಯ ಮಾಡುವ ಮೂಲಕ ಅದು ತನ್ನ ಕಾಲಿನ ಮೇಲೆ ಕಲ್ಲು ಎಸೆದುಕೊಂಡಿದೆ. ಯಾಕಂದ್ರೆ ಈಗ ಭಾರತದ ರಕ್ಷಣಾ ಸಚಿವಾಲಯವು ಈ ಚೀನಾ ವಿರುದ್ಧ ಭಾರತದ ಬಾಹ್ಯಾಕಾಶ ಸಂಸ್ಥೆ ISROಗೆ ನೀಡಿದ ಆದೇಶದ ನಂತರ ಚೀನಾ ಪಾಕಿಸ್ತಾನಕ್ಕೆ ಯಾಕೆ ಸಹಾಯ ಮಾಡಿದೆ ಅಂತ ಆಶ್ಚರ್ಯ ಪಡುತ್ತಲೇ ಇರ್ತದೆ. ಹಾಗೆ ನೋಡೋದಾದ್ರೆ ಭಾರತ ಈಗ ತೆಗೆದುಕೊಂಡ ನಿರ್ಧಾರದಿಂದ ಸಣ್ಣ ಸಣ್ಣ ಯುದ್ಧಗಳು ಕೂಡ ಕಾಲ ಕಾಲಕ್ಕೆ ಅಗತ್ಯವೆಂದು ತೋರುತ್ತದೆ. ಯಾಕಂದ್ರೆ ಭಾರತವು ಯಾವುದೇ ಘರ್ಷಣೆ ಅಥವಾ ಯಾವುದೇ ಯುದ್ಧದ ನಂತರ ಯಾವಾಗಲೂ ತನ್ನ ಶಸ್ತ್ರಾಸ್ತ್ರಗಳ ಅಭಿವೃದ್ಧಿಯನ್ನ ವೇಗವಾಗಿಯೇ ಮುಂದುವರಿಸಿದೆ. ಆದರೆ ಈ ಬಾರಿ ಪಾಕಿಸ್ತಾನದೊಂದಿಗಿನ ಯುದ್ಧದ ನಂತರ ಭಾರತವು ಚೀನಾ ವಿರುದ್ಧ ಯುದ್ಧಕ್ಕೆ ನೇರವಾಗಿ ಸಿದ್ಧತೆಯಾಗಿರುವ ನಿರ್ಧಾರವನ್ನ ತೆಗೆದುಕೊಂಡಿದೆ. ಹಾಗೂ ಈ ಸಂಪೂರ್ಣ ಯುದ್ಧವು ಮಿಸೈಲ್ಗಳ ಮಹತ್ವ, ಮಿಸೈಲ್ ಡಿಫೆನ್ಸ್ನ ಮಹತ್ವ ಮತ್ತು ಸ್ಯಾಟಲೈಟ್ಗಳ ಮಹತ್ವವನ್ನು ಕೂಡ ಒತ್ತಿ ಹೇಳಿದೆ. ಇಲ್ಲಿ ಯಾರು ನೆಲದ ಯುದ್ಧವನ್ನ ನೋಡಲಿಲ್ಲ, ಆದರೆ ಆಕಾಶದಲ್ಲಿ ನಡೆದ ಯುದ್ಧವು ಇಡೀ ಜಗತ್ತಿಗೆ ಗೋಚರಿಸಿತು. ಹಾಗೂ ಈಗ ಕೆಲವು ರಿಪೋರ್ಟ್ಗಳು ಬಂದಿದ್ದು, ರಕ್ಷಣಾ ಸಚಿವಾಲಯವು ಡಿಆರ್ಡಿಒ ಮತ್ತು ISROಗೆ ಸೇನಾ ಶಸ್ತ್ರಾಸ್ತ್ರಗಳಿಗೆ ಸಂಬಂಧಿಸಿದ ಕೆಲವು ವಿಶೇಷ ಯೋಜನೆಗಳನ್ನ ಅವುಗಳ ನಿಗದಿತ ಸಮಯದ ಮಿತಿಗಿಂತ ಮುಂಚಿತವಾಗಿ ನಿರ್ಮಿಸುವುದಕ್ಕೆ ಆದೇಶಿಸಿದೆ. ಹಾಗೂ ಇದರಲ್ಲಿ ಮೊದಲನೆಯದಾಗಿ ಭಾರತೀಯ ಸೇನೆಯ ಸ್ಪೇಸ್ ಸ್ಯಾಟಲೈಟು ಎರಡ್ ಸಾವಿರದ ಇಪ್ಪತ್ತೆಂಟರ ವೇಳೆಗೆ ಪೂರ್ಣಗೊಳ್ಳಬೇಕಿತ್ತು. ಆದರೆ ಈಗ ಸೇನೆಯ ಬೇಹುಗಾರಿಕೆ ಸ್ಯಾಟಲೈಟ್ ಅನ್ನ ಮುಂದಿನ ವರ್ಷ ಅಂದ್ರೆ ಎರಡ್ ಸಾವಿರದ ಇಪ್ಪತ್ತಾರರಲ್ಲಿ ಪೂರ್ಣಗೊಳಿಸಲು ಆದೇಶಿಸಲಾಗಿದೆ ಅನ್ನೋದನ್ನ ಹೇಳಲಾಗಿದೆ. ಆದ್ರೆ ಈ ವಿಷಯ ಇಲ್ಲಿಗೆನೆ ಮುಗಿಯುವುದಿಲ್ಲ. ಯಾಕಂದ್ರೆ ಭಾರತದ ಸಿದ್ಧತೆ ಈಗ ಬಾಹ್ಯಾಕಾಶದಲ್ಲಿ ಚೀನಾದೊಂದಿಗೆ ಯುದ್ಧಕ್ಕೆ ನೇರವಾಗಿ ಸಂಬಂಧಿಸಿದೆ. ನಾವು ನೋಡಿದಂತೆ ಯುದ್ಧದ ಸಮಯದಲ್ಲಿ ಈ ಚೀನಾದ ಸ್ಯಾಟಲೈಟ್ಗಳು ಪಾಕಿಸ್ತಾನಕ್ಕೆ ಸಹಾಯ ಮಾಡಿದವು. ಪಾಕಿಸ್ತಾನದ ಚೀನಾ ನಿರ್ಮಿತ ಯುದ್ಧ ವಿಮಾನಗಳು ಮತ್ತು ಕ್ಷಿಪಣಿಗಳನ್ನ ಚೀನಾದ ಸ್ಯಾಟಲೈಟ್ಗಳು ಗೈಡ್ ಮಾಡಿ ಇನ್ಪುಟ್ಗಳನ್ನ ನೀಡಿದ್ದವು. ಆದಾಗ್ಯೂ ಭಾರತದ ಬಲವಾದ ಮಿಸೈಲ್ ಡಿಫೆನ್ಸ್ನ ಮುಂದೆ ಈ ಪಾಕಿಸ್ತಾನವು ಯಾವುದೇ ಯಶಸ್ಸನ್ನ ಪಡೆಯಲಿಲ್ಲ. ಆದರೆ ಚೀನಾದ ಅಂತಹ ಕ್ರಮಗಳ ನಂತರ ಭಾರತ ಈಗ ಆಕ್ಷನ್ ಮೋಡಲ್ಲಿ ಬಂದಿದೆ. ಹಾಗೇನೆ ಗೆಳೆಯರೇ, ಭಾರತವು ಮಿಷನ್ ಶಕ್ತಿ ಅಡಿಯಲ್ಲಿ ಬಾಹ್ಯಾಕಾಶದಲ್ಲಿ ಸ್ಯಾಟಲೈಟ್ ಅನ್ನ ಹೊಡೆದುರುಳಿಸುವ ಸಾಮರ್ಥ್ಯವನ್ನ ಪಡೆದುಕೊಂಡಿದೆ ಅನ್ನೋದರ ಬಗ್ಗೆ ನಿಮ್ಗೆ ನೆನಪಿರಬಹುದು. ಆದ್ರೆ ಈಗ ಭಾರತ ಬಾಹ್ಯಾಕಾಶದಲ್ಲಿ ಸ್ಯಾಟಲೈಟ್ಗಳನ್ನ ಹೊಡೆದುರುಳಿಸುವ ಸಾಮರ್ಥ್ಯವನ್ನು ಕೂಡ ವಿಸ್ತರಿಸಲಿದೆ. ಅಂದ್ರೆ ಭವಿಷ್ಯದ ಯುದ್ಧದಲ್ಲಿ ಒಂದ್ ವೇಳೆ ಈ ಚೀನಾದ ಸ್ಯಾಟಲೈಟ್ಗಳು ಭಾರತಕ್ಕೆ ಅಪಾಯಕಾರಿ ಅಂತ ಸಾಬೀತಾದ್ರೆ ಯುದ್ಧದ ಸಂದರ್ಭದಲ್ಲಿ ಚೀನಾದ ಸ್ಯಾಟಲೈಟು ಭಾರತದ ಪರಮಾಣು ಶಸ್ತ್ರಾಸ್ತ್ರಗಳನ್ನ ಅಥವಾ ಭಾರತದ ಕ್ಷಿಪಣಿಗಳನ್ನ ಪತ್ತೆ ಹಚ್ಚುವುದಕ್ಕಾಗಿ ಯಾವುದೇ ಪ್ರಯತ್ನ ಮಾಡಿದ್ರೆ ಆಗ ಭಾರತವು ಚೀನಾದ ಈ ಸ್ಯಾಟಲೈಟ್ ಅನ್ನ ಹೊಡೆದುರುಳಿಸುವಲ್ಲಿ ಹಿಂಜರಿಯುವುದಿಲ್ಲ. ಹಾಗೂ ಇದು ಭಾರತದಿಂದ ಬಾಹ್ಯಾಕಾಶದಲ್ಲಿ ಚೀನಾಗೆ ನೇರ ಸವಾಲಾಗಿದೆ. ಹಾಗೆಯೇ ಡಿಆರ್ಡಿಒ ತನ್ನ ಸ್ವದೇಶಿ three fifty kilometre missile defence ಸಾಮರ್ಥ್ಯವನ್ನು ಕೂಡ ಅಭಿವೃದ್ಧಿಪಡಿಸುತ್ತಿದ್ದು, ಇದನ್ನ ಭಾರತದ ಸ್ವದೇಶಿ ಎಸ್ ಫೋರ್ ಹಂಡ್ರೆಡ್ ಅಂತಾನೂ ಪರಿಗಣಿಸಲಾಗಿದೆ. ಹಾಗೂ ಅದರ ಕೆಲಸ ಎರಡ್ ಸಾವಿರದ ಮೂವತ್ತರವರೆಗೆ ಪೂರ್ಣಗೊಳ್ಳಬೇಕಾಗಿತ್ತು. ಆದರೆ ಅದನ್ನು ಈಗ ಎರಡ್ ಸಾವಿರದ ಇಪ್ಪತ್ತೇಳರ ವೇಳೆಗೆ ಪೂರ್ಣಗೊಳಿಸುವುದಕ್ಕಾಗಿ ಆದೇಶಿಸಲಾಗಿದೆ. ಹಾಗೆ ನೋಡೋದಾದ್ರೆ ಗೆಳೆಯರೆ, ಈ ಪಾಕಿಸ್ತಾನದೊಂದಿಗಿನ ಸಣ್ಣ ಯುದ್ಧವು ಕೂಡ ಭಾರತದ ಶಸ್ತ್ರಾಸ್ತ್ರಗಳ ಅಭಿವೃದ್ಧಿಗೆ ಭಾರಿ ಉತ್ತೇಜನ ನೀಡಿದೆ. ಸೊ ಗೆಳೆಯರೇ, ಮಾಹಿತಿ ಇಷ್ಟವಾದರೆ ಈ ವಿಡಿಯೋನ ಲೈಕ್ ಮಾಡುತ್ತಾ ಕಮೆಂಟಲ್ಲಿ ನಿಮ್ಮ ಅಭಿಪ್ರಾಯವನ್ನು ಬರೆದು ತಿಳಿಸಿ. ಸಿಗೋಣ ಮುಂದಿನ ಮತ್ತೊಂದು ಅಪ್ಡೇಟ್ ಒಂದಿಗೆ. ವಂದೇ ಮಾತರಂ, ಭಾರತ್ ಮಾತಾ ಕಿ ಜೈ.